ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. S S L C P U C ವಾರ್ಷಿಕ ಪರೀಕ್ಷೆಗಳಿಗೆ ತಪ್ಪದೇ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಓದಿರಿ. ಓದುವಾಗ ಹೆಚ್ಚು ಫೋಕಸ್ನಲ್ಲಿ ಆಗಿರಬಹುದು, ದೀರ್ಘಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು, ಅತಿ ಹೆಚ್ಚು ಅಂಕಗಳನ್ನು ಸಹ ಪಡೆಯಬಹುದು. ಯಾವುದೇ ಸೆಮಿಸ್ಟರ್ ಹಾಗೂ ವಾರ್ಷಿಕ ಪರೀಕ್ಷೆಗಳಿಗೆ ಸಿದ್ಧತೆ ಎಂದರೆ ಕೇವಲ ಕ್ಲಾಸ್ ರೂಮ್ ಪರೀಕ್ಷೆಗಳಿಗೆ ಸಿದ್ಧತೆ ರೀತಿಯದಲ್ಲ, ಸಾಕಷ್ಟು ಓದಬೇಕಾಗುತ್ತದೆ, ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡಿಕೊಂಡು ಓದಬೇಕಾಗುತ್ತದೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ ಆಗಲಿ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ ಆಗಲಿ, ತಮ್ಮ ವಾರ್ಷಿಕ ಪರೀಕ್ಷೆಗೆ ಉತ್ತಮ ಸಿದ್ಧತೆ ಇರಬೇಕು ಎಂದರೆ ಪ್ರತಿ ತರಗತಿ ಬೋಧನೆಯನ್ನು ಮಿಸ್ ಮಾಡದೆ ಕೇಳಬೇಕು ಹಾಗೂ ಶಿಕ್ಷಕರು ಪಾಠ ಮಾಡುವ ವೇಳೆ ಗಮನದಿಂದ ಕೇಳಿ ನೋಟ್ಸ್ ತೆಗೆದುಕೊಳ್ಳಬೇಕು. ಇದರ ಗುರಿ ಅಂತಿಮವಾಗಿ ಆ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅರ್ಥ ಮಾಡಿಕೊಳ್ಳೋದಾಗಿರುತ್ತದೆ. ಅದರಲ್ಲೂ ಪರೀಕ್ಷೆಗೆ ಕೊನೆ ಎರಡು ತಿಂಗಳು ಬಾಕಿ ಇರುವ ವೇಳೆ ಶಿಕ್ಷಕರು ಹೇಳುವ ಪ್ರತಿ ಸಲಹೆಗಳನ್ನು ಮಿಸ್ ಮಾಡದೆ ಫಾಲೋ ಮಾಡಬೇಕು. ಅವುಗಳನ್ನು ಏನೆಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಂಬರ್ ಒನ್, ಸಹಪಾಠಿಗಳೊಂದಿಗೆ ಓದುವುದು. ಕ್ಲಾಸ್ಮೇಟ್ಗಳೊಂದಿಗೆ ಓದುವ ಒಂದು ಗ್ರೂಪ್ ಮಾಡುವುದು ಬಹಳ ಮೌಲ್ಯಯುತವಾದುದು. ಸಹಪಾಠಿಗಳು ಜೊತೆಗೂಡಿ ಓದುವುದರಿಂದ ಪರೀಕ್ಷೆಗೆ ಉತ್ತಮ ಪುನರ್ಮನನ ಆಗುತ್ತದೆ, ಓದುವ ಹವ್ಯಾಸ ಹೆಚ್ಚಾಗುತ್ತದೆ, ಪ್ರಾಜೆಕ್ಟ್ಗಳಿಗೆ ಅನುಕೂಲವಾಗುತ್ತದೆ, ಆತ್ಮವಿಶ್ವಾಸವನ್ನು ಸಹ ಹೆಚ್ಚಿಸುತ್ತದೆ. ನೋಟ್ಸ್ಗಳನ್ನು ಹೋಲಿಕೆ ಮಾಡಿಕೊಳ್ಳಲು ಉತ್ತಮ ಸಹಪಾಠಿಗಳನ್ನು ಹುಡುಕಿಕೊಳ್ಳಿ. ನಂಬರ್ ಟು, ಕರ್ತವ್ಯ ವೇಳೆಯನ್ನು ಸದುಪಯೋಗ ಪಡೆದುಕೊಳ್ಳಿ. ನಿಮಗೆ ಯಾವುದೇ ವಿಷಯ, ಅಧ್ಯಾಯದ ಬಗ್ಗೆ ಕೆಲವು ಸಂಶಯಗಳು ಇರಬಹುದು. ಇದಕ್ಕೆ ನಿಮ್ಮ ಬೋಧಕರು ಸಹಾಯ ಮಾಡುವರು. ಅವರಿಗೆ ಕರ್ತವ್ಯ ವೇಳೆಯಲ್ಲಿ ಕೇಳಿ ಅಥವಾ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮಗೆ ತಿಳಿಯಪಡಿಸಲು ನಿಮ್ಮ ಪ್ರಶ್ನೆಗಳಿಗೆ ಅವರಿಗೆ ಇಮೇಲ್ ಅಥವಾ ವಾಟ್ಸಪ್ ಮಾಡಿ. ಅವರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಿ. ಅವರು ದೀರ್ಘಕಾಲದ ನಿಮ್ಮ ಮಾರ್ಗದರ್ಶಕರಾಗುತ್ತಾರೆ. ನಂಬರ್ ತ್ರೀ, ಫ್ಲ್ಯಾಶ್ ಕಾರ್ಡ್ ರಚಿಸಿ ಅಭ್ಯಾಸ ಮಾಡಿ. ಪರೀಕ್ಷೆಗೆ ಅತಿ ಮುಖ್ಯವಾದ ವಿಷಯಗಳು, ಮಾಹಿತಿಗಳು ಆಗಾಗ ರಿವೀಲ್ ಮಾಡುವ ನಿಮಗೆ ಫ್ಲ್ಯಾಶ್ ಕಾರ್ಡನ್ನು ಸಹಾಯ ಮಾಡುತ್ತದೆ. ಅಲ್ಲದೆ ಕ್ವಿಜ್ ಆಡಲು ಸಹ ಸಹಾಯ ಮಾಡುತ್ತದೆ. ಇಂದು ಇವುಗಳು ಮಾತ್ರವಲ್ಲದೆ ಡಿಜಿಟಲ್ ಫ್ಲ್ಯಾಶ್ ಕಾರ್ಡ್ಗಳನ್ನು, ಲರ್ನಿಂಗ್ ಅಪ್ಲಿಕೇಶನ್ಗಳು ಸಹ ನಿಮ್ಮ ಪಠ್ಯಕ್ರಮ, ಬೋಧನಾ ವಿಷಯಗಳು ವಿಮರ್ಶಿಸಲು ಸಹಾಯ ಮಾಡುತ್ತದೆ. ನಂಬರ್ ಫೋರ್, ಉತ್ತಮ ಸ್ಥಳ ಆಯ್ಕೆ ಮಾಡಿಕೊಳ್ಳಿ. ಕೆಲವು ವಿದ್ಯಾರ್ಥಿಗಳಿಗೆ ಓದಲು ಲೈಬ್ರರಿ ಸೆಟ್ಟಿಂಗ್ ಇರಬೇಕು ಎಂದು ಕೆಲವರು ಹೇಳುತ್ತಾರೆ. ಇನ್ನು ಕೆಲವರಿಗೆ ಬ್ಯುಸಿ ಕೆಫೆ ರೀತಿ ಇರಬೇಕು, ಇನ್ನು ಹಲವರಿಗೆ ಅವರದೇ ಆದ ಡೆಸ್ಕ್ ಇರಬೇಕು, ಇನ್ನು ಹಲವರಿಗೆ ಸೂರ್ಯನ ಮುಂದೆ ಬೆಳಕಿನ ಪ್ರಕೃತಿ ಮಡಿಲು ಬೇಕು. ಆದರೆ ಬಹುಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಯಾವುದೇ ಶಬ್ದಗಳು ಇರದ, ಜನರು ಇರದ ಪ್ರಶಾಂತ ಸ್ಥಳ ಬೇಕು.
ಹೀಗೆ ವಿದ್ಯಾರ್ಥಿಗಳು ಅವರವರ ಮನಸ್ಥಿತಿಗೆ ತಕ್ಕಂತೆ ಓದಲು ತಮ್ಮ ಸೂಕ್ತವಾದ ವಿಶೇಷ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ನೆಮ್ಮದಿ ಕೊಡುವ ಸ್ಥಳದಲ್ಲಿ ಓದಿರಿ. ನಂಬರ್ ಫೈವ್, ದೀರ್ಘಕಾಲ ಒಂದೇ ವಿಷಯ ಓದುವುದು ಎಷ್ಟು ಸೂಕ್ತ? ಕೆಲವರಿಗೆ ದೀರ್ಘಕಾಲ ಒಂದೇ ಸಬ್ಜೆಕ್ಟ್ ಅನ್ನು ಓದುವುದು ಬೋರ್ ಎನಿಸಬಹುದು ಅಥವಾ ನಿದ್ರೆ ಬರಿಸಬಹುದು. ಆದ್ದರಿಂದ ಅದರಲ್ಲೂ ವಾರ್ಷಿಕ ಪರೀಕ್ಷೆಗೆ ಓದುವಾಗ ಕನಿಷ್ಠ ಮೂವತ್ತರಿಂದ ನಲವತ್ತೈದು ನಿಮಿಷಕ್ಕೆ ನಿಮ್ಮ ಟಾಪಿಕ್ ಸಬ್ಜೆಕ್ಟ್ ಬದಲಿಸಿ ಓದಿರಿ. ಆದ್ದರಿಂದ ಕಲಿಕೆಯ ಆಯಾಸವನ್ನು ಹೋಗಲಾಡಿಸಿ. ನಂಬರ್ ಸಿಕ್ಸ್, ಓದಿರಿ ಮತ್ತು ವಿಮರ್ಶಿಸಿ. ಆರಂಭದಲ್ಲೇ ಮತ್ತು ಆಗಾಗ್ಗೆ. ಸಾಮಾನ್ಯವಾಗಿ ಒಮ್ಮೆ ಓದಿದ್ದು ಮುಂದಿನ ಇಪ್ಪತ್ನಾಲ್ಕು ಗಂಟೆಯೊಳಗೆ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಮರೆತು ಹೋಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ತರಗತಿ ಮುಗಿದ ನಂತರ ದಿನದ ಅಂತ್ಯದಲ್ಲಿ ಒಂದು ಕ್ವಿಕ್ ಪುನರಾವರ್ತನೆ ಮಾಡಿಕೊಳ್ಳುವುದು ಉತ್ತಮ. ಹಾಗೆಯೇ ಮುಖ್ಯ ಪರೀಕ್ಷೆಗೆ ಓದುವಾಗ ಅಷ್ಟೇ ಗಮನದಿಂದ ಆರಂಭದಲ್ಲೇ ಸ್ವಲ್ಪ ಸ್ವಲ್ಪ ಓದಿದ್ದನ್ನು ಆಗಾಗ್ಗೆ ಪುನರಾವಲೋಕನ ಮಾಡಿಕೊಳ್ಳಬೇಕು. ಇದು ದೀರ್ಘಕಾಲದ ನೆನಪಿನಲ್ಲಿ ಉಳಿಯಲು ಸಹಾಯ ಮಾಡುತ್ತದೆ. ನಂಬರ್ ಸೆವೆನ್, ವ್ಯವಸ್ಥಿತವಾಗಿರಿ. ತರಗಾ ತರಗತಿ, ಮೀಟಿಂಗ್, ಹೋಮ್ವರ್ಕ್, ಪ್ರಾಜೆಕ್ಟ್ಗಳು ಈ ಥರ ಚಟುವಟಿಕೆಗಳಿಗೆ ಸಮಯವನ್ನು ನಿಗದಿಪಡಿಸುವುದು ನೀವು ಸದಾ ವ್ಯವಸ್ಥಿತರಾಗಿರಲು ಅತಿ ಮುಖ್ಯವಾಗಿದೆ. ಡೆಡ್ಲೈನ್ಗಳನ್ನು ಟ್ರ್ಯಾಕ್ ಮಾಡಲು ಉತ್ತಮ ಪ್ಲ್ಯಾನ್ ಇರಬೇಕು. ಯಾವುದೇ ಸಹ ಮರೆಯಬಾರದು ಎಂದರೆ ಸ್ಟಡಿ ಪ್ಲ್ಯಾನ್ ಇರಬೇಕು. ನಂಬರ್ ಏಯ್ಟ್, ಪಠ್ಯಪುಸ್ತಕಗಳನ್ನು ನೋಟ್ಸ್ಗಳನ್ನು ಆಗಾಗ ನೋಡಿ. ಓದುವುದರ ಜೊತೆಗೆ ನಿಮ್ಮಲ್ಲಿ ಓದಿದ್ದ ದೀರ್ಘಕಾಲ ಉಳಿಯಬೇಕು ಎಂದರೆ ಓದುವ ಸಮಯದಲ್ಲಿ ಪಠ್ಯಪುಸ್ತಕದಲ್ಲೇ ಆಗಲಿ ನೋಟ್ಸ್ನಲ್ಲಿಯೇ ಆಗಲಿ ಕೆಲವು ಪ್ರಮುಖ ವಿಷಯಗಳನ್ನು ಹೈಲೈಟ್ಸ್ ಮಾಡಬೇಕು, ಅಂಡರ್ಲೈನ್ ಮಾಡಬೇಕು. ಅಷ್ಟು ಮಾತ್ರವಲ್ಲದೆ ಚಾರ್ಟ್ಸ್ ಮಾಡಿಕೊಳ್ಳಬೇಕು, ಮೈಂಡ್ ಮ್ಯಾಪಿಂಗ್ ಮಾಡಬೇಕು. ಇವುಗಳನ್ನು ಆಗಾಗ ನೋಡಬೇಕು. ಇದರಿಂದ ಮಾಹಿತಿ ಹೆಚ್ಚಲು ತಲೆಯಲ್ಲಿ ಉಳಿಯುತ್ತದೆ. ನಂಬರ್ ನೈನ್, ಟ್ಯೂಟರ್ ಹುಡುಕಿಕೊಳ್ಳಿ. ಟ್ಯೂಟರ್ ಎಂದರೆ ನಿಮ್ಮ ಶಿಕ್ಷಕರೇ ಆಗಬೇಕು ಎಂದೇನಿಲ್ಲ. ಒಂದು ವಿಷಯದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರುವ ಯಾರೇ ಆಗಿರಬಹುದು, ನಿಮ್ಮ ಸಹಪಾಠಿಯೂ ಆಗಿರಬಹುದು. ನಿಮಗೆ ಗೊತ್ತಿಲ್ಲದ ವಿಷಯವನ್ನು ನಿಮಗೆ ಅರ್ಥ ಮಾಡಿಸಲು ಆಗಾಗ ಮುಂದಾಗುವ ಉತ್ತಮ ವ್ಯಕ್ತಿಯನ್ನು ನೀವು ಹುಡುಕಿಕೊಳ್ಳಿ. ಅವರಿಂದ ಪ್ರತಿ ಪರೀಕ್ಷೆಗಳಿಗೆ ಮಾತ್ರವಲ್ಲದೆ ನಿಮ್ಮ ಕರಿಯರ್ ಆಯ್ಕೆಗಳಿಗೂ ಉತ್ತಮ ಮಾರ್ಗದರ್ಶಕರಾಗಿ ಇರುತ್ತಾರೆ. ನಂಬರ್ ಟೆನ್, ಅರ್ಥ ಮಾಡಿಕೊಳ್ಳುವುದರ ಮೇಲೆ ಗಮನ ಕೇಂದ್ರೀಕರಿಸಿ. ಮನನ ಮಾಡಿಕೊಳ್ಳುವುದು ಎಂದರೆ ನೆನಪು ಮಾಡಿಕೊಳ್ಳಲು ಉತ್ತಮ ಮಾರ್ಗವನ್ನು ಕಂಡುಕೊಳ್ಳುವುದು ಎಂದರ್ಥ. ಅರ್ಥ ಮಾಡಿಕೊಳ್ಳುವುದು ಎಂದರೆ ಒಂದು ವಿಷಯದ ಬಗ್ಗೆ ಎಷ್ಟು ಆಳವಾಗಿ ಹೆಚ್ಚಿನದಾಗಿ ತಿಳಿದುಕೊಂಡಿದ್ದೀರಿ, ಅದನ್ನು ಹೇಗೆ ಅನ್ವಯಿಸಬಹುದು ಎಂಬುದನ್ನು ಸಹ ತಿಳಿದುಕೊಳ್ಳುವುದು.
ಆದ್ದರಿಂದ ಕೇವಲ ಓದುವುದಕ್ಕಿಂತ ಅರ್ಥ ಮಾಡಿಕೊಳ್ಳುವುದು ಹೆಚ್ಚು ಗಮನ ಕೇಂದ್ರೀಕರಿಸಬಹುದು. ನಂಬರ್ ಲೆವೆನ್, ರಿವಿಷನ್ ತರಗತಿಗಳನ್ನು ಮಿಸ್ ಮಾಡದಿರಿ. ಮುಖ್ಯ ಪರೀಕ್ಷೆಗೆ ನಿಮ್ಮ ಶಿಕ್ಷಕರು, ಉಪನ್ಯಾಸಕರು ಯಾವುದೇ ಟಾಪಿಕ್ ಬಗ್ಗೆ ರಿವಿಷನ್ ಕ್ಲಾಸ್ ಮಾಡುತ್ತಿದ್ದಲ್ಲಿ ತಪ್ಪದೇ ಹಾಜರಾಗಿ. ಇಲ್ಲಿ ಅತಿ ಮುಖ್ಯ ವಿಷಯಗಳನ್ನು ಕಲಿಯಬಹುದು. ಪರೀಕ್ಷೆ ಮಾದರಿ ಪ್ರಶ್ನೆ ಹೇಗಿರುತ್ತದೆ, ಹೇಗೆ ಉತ್ತರಿಸಬೇಕು, ಏನೆಲ್ಲ ಉತ್ತರಿಸಬಹುದು ಎಂದು ಹೇಳಿಕೊಡುತ್ತಾರೆ. ನಂಬರ್ ಟ್ವೆಲ್, ಫೋಕಸ್ ಆಗಿರುವುದು ಹೇಗೆ? ನಿಮ್ಮ ಮೊಬೈಲ್ ಮತ್ತು ಸ್ನೇಹಿತರನ್ನು ದೂರ ಮಾಡುವುದು ಎಷ್ಟು ಸರಳವೋ ಅಷ್ಟೇ ಸರಳ ಈ ಫೋಕಸ್ ಎಂಬುದು. ಸಣ್ಣ ಧ್ವನಿಯಲ್ಲಿ ಮ್ಯೂಸಿಕ್ ಟ್ಯೂನ್ ಮಾಡಿ ನಿಮ್ಮ ಮೊಬೈಲನ್ನು ಏರೋಪ್ಲೇನ್ ಮೋಡ್ನಲ್ಲಿ ಇರಿಸಿ ನೀವು ಅಧ್ಯಯನ ಕಡೆಗೆ ಫೋಕಸ್ ಆಗಲು ಸಹಾಯವಾಗುತ್ತದೆ. ನಂಬರ್ ತರ್ಟೀನ್, ಆಗಾಗ ಬ್ರೇಕ್ ತೆಗೆದುಕೊಳ್ಳಿ. ನಿಮ್ಮ ಅಧ್ಯಯನ ಸಹ ಚುರುಕಾಗಿರಬೇಕು. ಹಾಗಿದ್ದರೆ ಓದಿನ ನಡುವೆ ಆಗಾಗ ನಿಮ್ಮ ದೇಹ ಹಾಗೂ ಮೆದುಳು ಎರಡಕ್ಕೂ ಬ್ರೇಕ್ ನೀಡಿ. ಇವುಗಳು ರಿಫ್ರೆಶ್ ಆದಂತೆಲ್ಲ ನಿಮ್ಮ ಫೋಕಸ್ ಹೆಚ್ಚಾಗಿ ಇರುತ್ತದೆ. ಹೆಚ್ಚೆಚ್ಚು ಕಾಲ ಓದಲು ನಿಮಗೆ ಸಾಮರ್ಥ್ಯವು ಹಾಗೂ ತಾಳ್ಮೆಯು ಹೆಚ್ಚುತ್ತದೆ. ನಂಬರ್ ಫೋರ್ಟೀನ್, ಇತರರಿಗೆ ಬೋಧನೆ ಕಲಿಯಿರಿ. ನೀವು ಈಗಾಗಲೇ ಓದಿದ್ದನ್ನು ಇತರರಿಗೆ ಹೇಳಿಕೊಡುವ ಮೂಲಕ, ಅರ್ಥ ಮಾಡಿಸುವ ಮೂಲಕ ನಿಮ್ಮ ಕಲಿಕೆಯನ್ನು ಹೆಚ್ಚಿಸಿಕೊಳ್ಳಿ. ಇದು ದೀರ್ಘಕಾಲದ ನೆನಪಿನಲ್ಲಿ ಉಳಿಯಲು ಸಹಾಯ ಮಾಡುತ್ತದೆ. ನಿಮ್ಮ ಸಹಪಾಠಿಗಳಿಗೆ ನಿಮಗೆ ಗೊತ್ತಿರುವುದನ್ನು ಬೋಧಿಸಿ. ಇದು ನಿಮ್ಮ ನೆನಪಿನಲ್ಲಿ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ಳುವುದನ್ನು ಅಳೆಯಲು ಸಹ ಸಹಾಯವಾಗುತ್ತದೆ. ಧನ್ಯವಾದಗಳು.